ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಕಟಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ಅಥವಾ ಕರ್ಕಾಟಕ ರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಶುಭ ಸೂಚನೆಗಳು, ಶುಭ ಸಮಾಚಾರಗಳು ಅಥವಾ ಆಕಸ್ಮಿಕ ಲಾಭದ ಒಂದು ಅವಕಾಶಗಳು ಬರ್ತಾ ಇರ್ತವೆ. ದೀರ್ಘಕಾಲದಿಂದ ನಿಮಗೆ ಯಾವುದೇ ಹೆಚ್ಚಿನ ಗ್ರಹಗಳ ಬೆಂಬಲ ಇರಲಿಲ್ಲ. ಗುರುಬಲದ ಕೊರತೆ ಕಾಡ್ತಾಯಿದೆ. ಶನಿ, ರಾಹು, ಕೇತುಗಳು ವಿರುದ್ಧವಾಗಿದ್ದಾರೆ. ಮಂಗಳನು ಅಥವಾ ಸೂರ್ಯನು ಸಹ ನಿಮಗೆ ಅಷ್ಟೊಂದು ಪೂರಕವಾಗಿ ಇರ್ತಾ ಇರಲಿಲ್ಲ. ಹೀಗಾಗಿ ಕೆಲವೊಮ್ಮೆ 5, 6 ಅಥವಾ 7, 8 ಗ್ರಹಗಳು ಸಹ ನಿಮಗೆ ವಿರುದ್ಧವಾಗಿರುವಂತಹ ಪರಿಸ್ಥಿತಿ ಕಳೆದ ತಿಂಗಳುಗಳಲ್ಲಿ ನಿಮಗೆ ನಿರ್ಮಾಣ ಆಗಿತ್ತು. ಆದರೆ ಈ ತಿಂಗಳಿಗೆ ಶ್ರಾವಣದಲ್ಲಿ ಸ್ವಲ್ಪ ಚೇತರಿಕೆ, ಅಂದರೆ 100ಕ್ಕೆ 100 ಅಲ್ಲ ಅಂದರೂ ಸ್ವಲ್ಪ ಮಟ್ಟಿಗೆ 100ಕ್ಕೆ ಒಂದು 50-60ರಷ್ಟು ಉತ್ತಮ ಫಲಗಳು ನಿಮಗೆ ಆಗುವಂಥ ಒಂದು ಶುಭ ಸೂಚನೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಅದರಲ್ಲಿ ವಿಶೇಷವಾಗಿ ಅತ್ಯಪರೂಪಕ್ಕೆ ಒಂದು ಅನುಗ್ರಹ ಮಾಡುವಂಥ ಮಂಗಳನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಬರುವಂಥದ್ದು. ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಅನುಗ್ರಹದಾಯಕನಾಗಿ ಇರುವಂಥದ್ದು ಸಹಾಯಕ ಬರುತ್ತೆ. ಜೊತೆಗೆ ಅನೇಕ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಸಹ ಸಿಗಲಿದೆ. ಹಾಗಾಗಿ ಸ್ವಲ್ಪ ಚೇತರಿಕೆ ಅನುಭವ ನಿಮಗೆ ಈ ತಿಂಗಳಲ್ಲಿ ಆಗಲಿದೆ. ಹಿಂದೆ ನಾನಾ ರೀತಿಯ ಸಂಕಷ್ಟಗಳು, ಏರುಪೇರುಗಳು ಅಥವಾ ಅನೇಕ ರೀತಿಯ ಅವಮಾನಕರವಾದ ಘಟನೆ ಮುಂತಾದವೆಲ್ಲ ಅನುಭವಿಸಿದಂಥ ಕಟಕ ರಾಶಿಗೆ ಇಲ್ಲಿ ಸ್ವಲ್ಪ ಚೇತರಿಕೆ ಅನುಭವಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಅಪರೂಪದ ಒಂದು ಕುಜ ಶುಕ್ರರ ಕೃಪೆ, ಜೊತೆಗೆ ಇಲ್ಲಿ ಎಚ್ಚರಿಕೆ ಇದೆ. ರೋಗ ಮತ್ತು ದುಂದು ವೆಚ್ಚದ ಬಗ್ಗೆ ಎಚ್ಚರಿಕೆ ಅನ್ನೊಂದು ವಾಕ್ಯ ಬಂದಿದೆ. ಶುಕ್ರ ಮತ್ತು ಕುಜರ ಕೃಪೆ ತಿಂಗಳು ಪೂರ್ತಿ ಇರಲಿದೆ. ಆದರೆ ಆರೋಗ್ಯದ ಮತ್ತು ದುಂದು ವೆಚ್ಚಗಳು ಆಗದಂತೆ ಸ್ವಲ್ಪ ಎಚ್ಚರಿಕೆಯನ್ನು ನೀವು ಗಮನಿಸಬೇಕಾಗತ್ತೆ. ಯಾಕಂದರೆ ಅಲ್ಲಿ ಕೆಲವು ಗ್ರಹಗಳ ವೈರುಧ್ಯವು ನಿಮಗೆ ಹಣಕಾಸಿನ ಮೇಲೋ, ಜೊತೆಗೆ ವಿಪರೀತ ಖರ್ಚುಗಳು ಬರುವಂತೆಯೋ, ಕೆಲವೊಮ್ಮೆ ಆರೋಗ್ಯದ ಮೇಲೂ ಸ್ವಂತ ಅನಿರೀಕ್ಷಿತವಾದ ಕೆಲವು ಪರಿಣಾಮಗಳನ್ನ ತರ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಈಗ ಒಂದೊಂದಾಗಿ ನಿಮಗೆ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ಈ ತಿಂಗಳಲ್ಲಿ ಪೂರಕ ಇದೆ, ಯಾವುದು ವಿರುದ್ಧ ಇದೆ, ಅದನ್ನು ಒಂದೊಂದಾಗಿ ಸಂಕ್ಷಿಪ್ತವಾಗಿ ನೋಡೋಣ. ಮೊದಲು ಗಮನಿಸಿದಾಗ ಸೂರ್ಯನ ವಿಚಾರ. ಸೂರ್ಯನು ನಿಮಗೆ ಆರಂಭದಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಇರ್ತಾನೆ. ಅಂದರೆ ಕಟಕದಲ್ಲಿ 16ರವರೆಗೆ ಕಟಕ ರಾಶಿಯಲ್ಲಿ ಇರ್ತಾನೆ. ಅಲ್ಲಿ 16ರ ರಾತ್ರಿ ಅಲ್ಲಿ ವಿಶೇಷವಾಗಿ ರವಿಯ ಪರಿವರ್ತನೆ ಆಗುತ್ತೆ. ಅಲ್ಲಿ ಆತನ ಒಂದು ಸಿಂಹರಾಶಿಗೆ ಪ್ರವೇಶ ಆಗುತ್ತೆ. ಸಿಂಹರಾಶಿಗೂ ಪ್ರವೇಶ ಆದ ನಿಮ್ಮ ರಾಶಿಯಿಂದ ಧನಸ್ಥಾನ ಅಂದರೆ ಅದನ್ನು ನಿಮಗೆ ರವಿ ಆವಾಗ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ತಿಂಗಳು ಪೂರ್ತಿ ನಿಮಗೆ ಸೂರ್ಯನ ಅನುಗ್ರಹ ಇರೋದಿಲ್ಲ. ಸೂರ್ಯನ ಅನುಗ್ರಹದ ಕೊರತೆಯ ಕಾರಣ ಕೆಲವೊಮ್ಮೆ ನಿಮಗೆ ಅಲ್ಲಿ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತದೆ. ಆಗಲೇ ಹೇಳಿದ್ದೇನೆ, ಅಲ್ಲಿ ರೋಗದ ಬಗ್ಗೆ ಎಚ್ಚರಿಕೆ, ದುಂದು ವೆಚ್ಚದ ಬಗ್ಗೆ ಎಚ್ಚರಿಕೆ ಅನ್ನೋದು. ಹಾಗಾಗಿ ಆರೋಗ್ಯದಲ್ಲಿ ಅನೇಕ ರೀತಿ ನಿಮಗೆ ಏರುಪೇರುಗಳು ಕಾಣುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ನಿಮಗೆ ಅಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಗಮನಿಸ್ಕೋಬೇಕಾಗತ್ತೆ. ನೀವು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಗಮನವನ್ನು ಗಮನಿಸಬೇಕು. ಆರೋಗ್ಯದ ವಿಚಾರಿಸೋ ಗಮನ ಬೇಕಾಗುತ್ತೆ. ದೂರ ಪ್ರಯಾಣ ಮಾಡುವಾಗಲೂ ಹಾಗೆ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ರವಿ ನಿಮಗೆ ತಿಂಗಳು ಪೂರ್ತಿ ವೈರುಧ್ಯದ ಕಾರಣಕ್ಕಾಗುತ್ತೆ. ಜೊತೆಗೆ ಕೌಟುಂಬಿಕವಾದ ಕಲಹ, ವಾಗ್ವಾದಗಳು ಸಹ ಬರ್ಬೋದಾಗಿದೆ.
ಯಾಕಂದರೆ ಅಲ್ಲಿ ಆತನು 17ಕ್ಕೆ ಒಂದು ಪರಿವರ್ತನೆ ಆಗುವ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. 17ರ ಬಳಿಕ ನಿಮಗೆ ಆ ರೀತಿಯ ಕೌಟುಂಬಿಕ ಕಲಹಗಳು, ಅನಿರೀಕ್ಷಿತ ಖರ್ಚುಗಳು, ದುಂದು ವೆಚ್ಚದ ಕಾರಣಗಳು, ಜೊತೆಗೆ ಯಾವುದೇ ಹೂಡಿಕೆ ಮಾಡಿದಂಥ ಹಣದಲ್ಲಿ ನಷ್ಟ ಆಗುವಂಥದ್ದು, ಭಯ ಭೀತಿಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ರವಿಯು ನಿಮಗೆ ವಿರುದ್ಧವಾದ ಪರಿಣಾಮವನ್ನು ತಿಂಗಳಲ್ಲಿ ಕೊಡ್ಬೋದಾಗಿದೆ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಅಲ್ಲಿ ಆಗಲೇ ಹೇಳಿದಂತೆ ನಿಮಗೆ ಅತ್ಯಪರೂಪಕ್ಕೆ ಬರುವಂಥ ಕುಜನ ಮತ್ತು ಶುಕ್ರನ ಆಶೀರ್ವಾದ, ನಿಮಗೆ ಕುಜನ ಮತ್ತು ಮಂಗಳನ ಆಶೀರ್ವಾದ ಈ ತಿಂಗಳಲ್ಲಿ ಭಾಳ ಉತ್ತಮವಾಗಿ ಸಿಗ್ತದೆ. ಅಪರೂಪಕ್ಕೆ ಅಂದರೆ ವರ್ಷದಲ್ಲಿ ಕೇವಲ 3 ಬಾರಿ ಸಿಗ್ಬೋದು, ಹೆಚ್ಚೆಂದರೆ 3 ಬಾರಿ, ಕೆಲವೊಮ್ಮೆ 2 ಬಾರಿ ಸಿಗುತ್ತೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಈ ಸಂವತ್ಸರದ ಮೊದಲನೇ ಬಾರಿ ನಿಮಗೆ ಮಂಗಳನು ಪೂರಕವಾಗಿ ಬರ್ತಾ ಇದ್ದಾನೆ. ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾ ಇದ್ದಾನೆ. ಅನೇಕ ರೀತಿಯ ನಿಮ್ಮ ಒಂದು ಕನಸುಗಳು ಈಡೇರಲಿಕ್ಕೆ ಮಂಗಳನಿಂದ ಸಹಾಯ ಆಗಲಿದೆ. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ವೃದ್ಧಿ ಆಗುತ್ತೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟರ ಮನೆ ಭೂಮಿ ಕೊಳ್ಳುವಂಥ ವಿಚಾರಕ್ಕೆ, ಜೊತೆಗೆ ಸರ್ಕಾರದ ಏನಾದರೂ ದಾಖಲೆ ಪತ್ರಗಳು, ಅದು ಸರ್ಕಾರ ಮೂಲದ ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಇವೆಲ್ಲ ನಿಮಗೆ ಬೇಗ ಸಿದ್ಧಿಯಾಗುತ್ತೆ. ಇನ್ನು ಯಾರ್ಯಾರು ಸ್ವಂತವಾದ ಉದ್ಯಮ, ಕೈಗಾರಿಕೆ, ಇಂಡಸ್ಟ್ರಿ, ಹೈನುಗಾರಿಕೆ, ತೋಟಗಾರಿಕೆ, ಕೃಷಿ ಎಲ್ಲ ನಡೆಸ್ತಾರೋ ಅಂಥವರಿಗೆ ಬಹಳ ಒಂದು ಉತ್ತಮವಾದ ಆದಾಯಗಳು ಬರ್ತವೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು ಅಥವಾ ಯಾವುದೇ ರೀತಿಯ ನಿಮಗೆ ಸರ್ಕಾರದ ಯೋಜನೆಗಳ ಲಾಭ ಮುಂತಾದೆಲ್ಲ ಸಿಗುವಂಥದ್ದು. ಇನ್ನು ಯಾವುದೇ ರೀತಿಯ ಮನೆಯಲ್ಲಿ ಮಂಗಳ ಕಾರ್ಯಗಳು, ಶುಭ ಕಾರ್ಯಗಳು ಆಗಲಿಕ್ಕೆ ಮಂಗಳ ನಿಮಗೆ ಸಹಾಯ ಮಾಡ್ತಾನೆ. ಹಾಗಾಗಿ ಬಹಳ ಒಂದು ನಾಜೂಕಾಗಿ ಅಪರೂಪಕ್ಕೆ ಬಂದಂಥ ಈ ಅವಕಾಶವನ್ನು ನೀವು ಮಿಸ್ ಮಾಡ್ಕೋಬೇಡಿ. ಇನ್ನು ಯಾರ್ಯಾರಿಗೆ ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾಯಿದ್ರು ಅವರಿಗೆ ಸ್ವಲ್ಪ ಒಳ್ಳೆಯ ಲಕ್ ಬರುತ್ತೆ. ಮತ್ತು ಉದ್ಯೋಗಕ್ಕೆ ಪ್ರಯತ್ನ ಪಡಲಿಕ್ಕೆ ಸಹ ಈಗ ಒಳ್ಳೆಯ ಟೈಮು. ಯಾವುದಾದ್ರು ಉದ್ಯೋಗವನ್ನು ಪ್ರಯತ್ನ ಮಾಡಲಿಕ್ಕೆ, ರೆಸ್ಯೂಮ್ ಹಾಕಲಿಕ್ಕೆ ಅಥವಾ ಇಂಟರ್ವ್ಯೂಗಳನ್ನು ಅಪ್ಲೈ ಮಾಡಲಿಕ್ಕೆ ಅಥವಾ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲ್ಲ ಉತ್ತಮವಾದ ಅವಕಾಶಗಳು ಈ ತಿಂಗಳಲ್ಲಿ ಬರಲಿ. ವಿಶೇಷವಾಗಿ ಯುವ ವರ್ಗದವರು ಯಾರು ಕಟಕ ರಾಶಿಯವರು ಇರ್ತಾರೋ ಅವರಿಗೆ ಅವರ ಒಂದು ಕನಸು ಅಥವಾ ಗುರಿಯನ್ನು ತಲುಪಲಿಕ್ಕೆ ಒಂದು ಸುವರ್ಣ ಅವಕಾಶ ಈ ಬಾರಿ ಮಂಗಳನ್ನು ಕೊಡ್ತಾ ಇದ್ದೇನೆ. ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನ ನಿಮಗೆ ತಿಂಗಳು ಪೂರ್ತಿ ಹೆಚ್ಚೇನು ಉತ್ತಮ ಫಲವನ್ನು ಕೊಡುವ ಸ್ಥಾನದಲ್ಲಿಲ್ಲ. ಅಲ್ಲಿ ಜನ್ಮದಲ್ಲಿ ಬರುವಂಥ ಬುಧನು ಮೊದಲು ವಕ್ರಿಯಾಗಿರ್ತಾನೆ. 10ರ ಬಳಿಕ ಅವನಿಗೆ ವಕ್ರಗತಿ ರುಜುಗತಿಗೆ ಬಂದರೂ ನಿಮಗೆ ಬುಧನಿಂದ ಯಾವುದೇ ರೀತಿಯ ಉತ್ತಮ ಪರಿಣಾಮಗಳು ಸಿಗುವುದಿಲ್ಲ. ಕೆಲವೊಮ್ಮೆ ಕಲಹ, ಚಿಂತೆಗಳು, ಆತಂಕಗಳು, ಭಯಗಳು ಬರುವಂಥದ್ದು, ಜೊತೆಗೆ ಕೆಲವೊಮ್ಮೆ ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ, ಅಡೆತಡೆಗಳು ಬರ್ಬೋದು. ಹಾಗಾಗಿ ವ್ಯತಿರಿಕ್ತ ಪರಿಣಾಮಗಳೇ ಬುಧನ ನಿಮಗೆ ಕೊಡ್ಬೋದಾಗಿದೆ. ಗೊತ್ತಿರುವಂತೆ ನಿಮಗೆ ಗುರುಬಲ ಈ ತಿಂಗಳಲ್ಲೂ ಸಹ ಇರೋದಿಲ್ಲ. ವರ್ಷ ಪೂರ್ತಿ ಗುರುಬಲದ ಕೊರತೆಯ ಕಾರಣ ಈ ತಿಂಗಳಲ್ಲಿ ನಿಮಗೆ ಗುರುವಿನಿಂದ ಕೆಲವೊಮ್ಮೆ ಕಷ್ಟ ನಷ್ಟಗಳ ಸಾಧ್ಯತೆ, ದುಂದು ವೆಚ್ಚಗಳು ಆಗುವಂಥದ್ದು, ವಿಪರೀತ ಖರ್ಚುಗಳು ಬರುವಂಥದ್ದು. ಹಾಗಾಗಿ ನಿಮ್ಮ ಆ ತಿಂಗಳಲ್ಲಿ ಬರುವಂಥ ವಾಕ್ಯವನ್ನು ಗಮನಿಸಿಕೊಳ್ಳಿ. ಅಪರೂಪದ ಕುಜ ಶುಕ್ರರ ಕೃಪೆ ಇದೆ, ಆದರೆ ರೋಗ ಮತ್ತು ದುಂದು ವೆಚ್ಚದ ಬಗ್ಗೆ ಎಚ್ಚರಿಕೆ, ಜೊತೆಗೆ ಹಣಕಾಸು ಸ್ವಲ್ಪ ನಷ್ಟದ ಹೋಗುವಂಥ ಎಚ್ಚರಿಕೆಯನ್ನು ಗಮನಿಸಬೇಕು. ಹಾಗಾಗಿ ಅಲ್ಲಿ ಗುರುವಿನ ವೈಪರೀತ್ಯದಿಂದ ನಿಮಗೆ ಹಣಕಾಸಿನ ನಷ್ಟ ಕಷ್ಟಗಳು ಆಗ್ಬೋದಾಗಿದೆ, ಆ ಬಗ್ಗೆ ಎಚ್ಚರಿಕೆ. ಇನ್ನು ಶುಕ್ರನ ವಿಚಾರ ನಿಮಗೆ ಬಹಳ ಉತ್ತಮ ಇದೆ. ಶುಕ್ರ ನಿಮಗೆ ಆರಂಭದಲ್ಲಿ ಅಲ್ಲಿ ವ್ಯಯಸ್ಥಾನದಲ್ಲೂ ಆಮೇಲೆ ನಿಮ್ಮ ಜನ್ಮರಾಶಿಗೂ ಬರುವಂಥದ್ದು, ಎರಡೂ ಸ್ಥಾನಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ಬೋದು. ಹಣಕಾಸಿಗೆ ಕೊರತೆ ಇಲ್ಲ, ಆದರೆ ನಿಮಗೆ ಎರಡೂ ಪರಿವರ್ತನೆಗಳಲ್ಲಿ ಸಹ ಶುಕ್ರನಿಂದ ಕೆಲವೊಮ್ಮೆ ದುಂದು ವೆಚ್ಚ ಮಾಡೋದು, ದುರುಪಯೋಗ ಮಾಡೋದು, ಆಡಂಬರಕ್ಕೆ ಖರ್ಚು ಮಾಡೋದು, ಅಥವಾ ನಿಮ್ಮ ಒಂದು ಮಿತಿ ಮೀರಿ ಖರ್ಚು ಮಾಡೋದು, ಅಥವಾ ಬಂದ ಯಾವುದೇ ಹಣವನ್ನು ನಿಮ್ಮ ಸುರಕ್ಷತೆಗೆ ಅಥವಾ ಭವಿಷ್ಯಕ್ಕೆ ಯೋಜಿಸದೆ ಪೂರ್ತಿ ಹಣವನ್ನು ನಾವು ಕಳೆದುಕೊಳ್ಳುವಂಥದ್ದು ಮುಂತಾದೆಲ್ಲ ಬರ್ಬೋದು. ಅಥವಾ ಯಾವುದೇ ರೀತಿ ನಿಮ್ಮ ಕೈಯಲ್ಲಿ ಹಣ ಬಂದಾಗ ದುಷ್ಟ ಮಿತ್ರರ ಪ್ರೇರಣೆಯಿಂದ ದುಶ್ಚಟಗಳಿಗೆ, ದುರ್ಬೋಧನೆಗಳ ಒಳಗೆ ಆ ಹಣವನ್ನು ನೀವು ಕಳೆದುಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಶುಕ್ರನಿಂದ ಬಂದಿದೆ. ಹಣಕ್ಕೇನು ಕೊರತೆ ಇಲ್ಲ, ಆದರೆ ಬಂದ ಹಣವನ್ನು ಜೋಪಾನಗೊಳಿಸೋದು, ಭದ್ರಗೊಳಿಸೋದು ಅಥವಾ ಸೇವಿಂಗ್ಸ್ ಮಾಡೋದು ಅದು ನಿಮ್ಮ ಕೈಗೆ ಬಿಟ್ಟಿರುತ್ತೆ.
ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ವಕ್ರಗತಿಯಲ್ಲಿದ್ದಾರೆ. ಹಾಗಾಗಿ ಅವರಿಂದ ನಿಮಗೆ ಹೆಚ್ಚೇನು ಒಳಿತು ಇಲ್ಲ, ಕೆಡುಕು ಇಲ್ಲ, ಅಂದರೆ ಸ್ವಲ್ಪ ನ್ಯೂಟ್ರಲ್ ಅಂತ ಹೇಳ್ಬೋದು. ಹಿಂದೆ ನಿಮಗೆ ಇರುವಂಥ ಪೀಡೆಗಳ ಒಂದು ಇಂಟೆನ್ಸಿಟಿ ಅಂದರೆ ಅದರ ಒಂದು ಪರಿಣಾಮಗಳು, ಪ್ರಭಾವಗಳು ಕಡಿಮೆ ಆಗ್ಬೋದು, ಹೊರತು ಹೆಚ್ಚಿನ ಒಂದು ಲಾಭಗಳು ನಿಮಗೇನು ಕಂಡುಬರೋದಿಲ್ಲ. ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಅಲ್ಲಿ ಅಷ್ಟಮದಲ್ಲಿ ರಾಹು, ಧನದಲ್ಲಿ ಕೇತು ಇರುವ ಕಾರಣ ಆರೋಗ್ಯದ ಕಡೆ ಖಂಡಿತ ಗಮನ ಬೇಕು. ಆಗಲೇ ಹಿಂದೆನೂ ನಾನು ಎಚ್ಚರ ಕೊಟ್ಟಿದ್ದೇನೆ. ಯಾಕಂದರೆ ನಿಮಗೆ ಈ ವರ್ಷದಲ್ಲಿ ಆರೋಗ್ಯಕ್ಕೆ ಕುತ್ತು ಕೊಡುವಂಥ ಹಲವಾರು ಗ್ರಹಗಳ ವೈಪರೀತ್ಯಗಳು ಬರ್ತಾ ಇರ್ತವೆ. ಅದು ಕೆಲವರಿಗೆ ದೀರ್ಘಕಾಲದ ಬರ್ಬೋದು, ಕೆಲವರಿಗೆ ತಾತ್ಕಾಲಿಕವಾಗಿ ಬರ್ಬೋದು, ಕೆಲವರಿಗೆ ಸಾಂಕೇತಿಕವಾಗಿ ಬರ್ಬೋದು. ಅಂದರೆ ಕೆಲವೊಮ್ಮೆ ಆಹಾರದಿಂದ, ನೀರಿನಿಂದ ಅಥವಾ ಹವಾಮಾನ ವೈಪರೀತ್ಯದಿಂದ ಕೆಲವರಿಗೆ ಬಂದು ಹೋಗ್ಬೋದು. ಇನ್ನು ಕೆಲವರಿಗೆ ಅವರಲ್ಲೇ ಇದ್ದಂಥ, ಉದಾಹರಣೆಗೆ BPನೋ, ಶುಗರೋ ಅಥವಾ ಬೇರೆ ಬೇರೆ ರೀತಿಯ ಅಸ್ತಮನೋ, ಅಲರ್ಜಿನೋ ಅಥವಾ ಕಿಡ್ನಿ ಪ್ರಾಬ್ಲಮ್, ಲಿವರ್ ಪ್ರಾಬ್ಲಮ್ ಎಲ್ಲ ಇರ್ಬೋದು. ಅಂಥವರಿಗೆ ಅದು ಈ ಸಂವತ್ಸರದಲ್ಲಿ ಅಥವಾ ಈ ಕಾಲದಲ್ಲಿ ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಜೊತೆಗೆ ನಿಯಂತ್ರಣ ತಪ್ಪಬೋದು, ಆಸ್ಪತ್ರೆ ಖರ್ಚುಗಳು ಬರ್ಬೋದು, ಅನಾವಶ್ಯಕವಾಗಿ ನಿಮಗೆ ಔಷಧ ಆಸ್ಪತ್ರೆಗಳಿಗೆ ಹೋಗುವಂಥ, ಅಡ್ಮಿಟ್ ಆಗುವಂಥ ಕೆಲವರು ಬರ್ಬೋದು. ಜೊತೆಗೆ ಮನಸ್ಸಲ್ಲಿ ಭಯ, ಆತಂಕಗಳನ್ನು ರಾಹು ಕೇತುಗಳು ಕೊಡ್ತಾ ಇದ್ದಾರೆ. ಜೊತೆಗೆ ಕೆಲವರಿಗೆ ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದ್ರು ತೊಂದರೆಗಳು ಬಂದು ಅದಕ್ಕೆ ಏನಾದರೂ ಸರ್ಜರಿ ಅಂತ ನೆಸೆಸಿಟಿಗಳು ಕೆಲವರಿಗೆ ಬರ್ಬೋದು. ಈ ರೀತಿ ಅನೇಕ ರೀತಿಯ ಏರುಪೇರುಗಳು ರಾಹು ಕೇತುಗಳಿಂದ ನಿಮ್ಗೆ ನಿರ್ಮಾಣ ಆಗುವ ಸಾಧ್ಯತೆ ಇರುತ್ತೆ. ಒಟ್ಟಿನಲ್ಲಿ ಈ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ಯಾವ್ಯಾವ ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಫಲವನ್ನು ಕೊಡ್ತಾ ಇರ್ತವೆ, ಯಾವರಿಂದ ಎಚ್ಚರಿಕೆ ಬೇಕು, ಯಾರು ಸ್ವಲ್ಪ ಉತ್ತಮ ಫಲವನ್ನು ಯಾವ ಗ್ರಹಗಳು ಕೊಡ್ತಾ ಇರ್ತವೆ, ಅದನ್ನು ಹೇಗೆ ಸದುಪಯೋಗ ಪಡಿಸಿಕೊಳ್ಳೋದನ್ನು ಸಂಕ್ಷಿಪ್ತ ಮುನ್ನೋಟವನ್ನು ಹೇಳ್ತೇನೆ. ಇನ್ನು ಕ್ಷಿಪ್ರವಾಗಿ ರಾಶಿ ಬದಲಿಸುವಂಥ ನಿಮ್ಮ ರಾಶಾಧಿಪತಿ ಆದಂಥ ಚಂದ್ರನ ಅನುಗ್ರಹ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಇಲ್ಲ, ಅದರಲ್ಲಿ ಚಂದ್ರನ ಅನುಗ್ರಹದಿಂದ ದಿನವನ್ನು ಯಾವ ರೀತಿ ಸದ್ಬಳಕೆ ಮಾಡಿಕೊಳ್ಳೋದನ್ನು ಗಮನಿಸೋಣ. ಆರಂಭದ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಅಲ್ಲಿ ಆಗಸ್ಟ್ 1ರಿಂದ 4ರವರೆಗೂ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. 1, 2, 3, 4 ಈ 4 ದಿನಗಳಲ್ಲಿ ಚಂದ್ರನು ವೈರುಧ್ಯವಾಗಿರುವ ಕಾರಣ ಅಲ್ಲಿ ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು, ಬಂಧುಗಳ ಜೊತೆ ನಿಷ್ಠುರ, ಮಾತಿನ ಇಲ್ಲಿ ಏನೋ ನೀವು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ ವಿಳಂಬಗಳು ಆಗುವಂಥದ್ದು, ವಿದ್ಯಾರ್ಥಿಗಳಿಗೂ ಹಾಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಏನಾದರೂ ಕೊರತೆಗಳು, ಹಿನ್ನಡೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಜೊತೆಗೆ ಹಿರಿಯರಲ್ಲಿ ಕಿರಿಯರಲ್ಲಿ ವಿರೋಧದ ಭಾವನೆ ಹೆಚ್ಚಾಗುತ್ತೆ 1ರಿಂದ 4ರವರೆಗೆ. ಇನ್ನು 5, 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಷಷ್ಠದಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಮಾಡುವಂಥ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. ಹಾಗಾಗಿ ಗಮನದಲ್ಲಿಟ್ಟುಕೊಂಡು 5, 6, 7 ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಯಾವುದೇ ಪ್ರಮುಖ ಕೆಲಸ ಕಾರ್ಯ ಇದ್ದರೆ, ಭೇಟಿ ಮಾಡೋದಿದ್ದರೆ ಅಥವಾ ಯಾವುದೇ ಪ್ರಯತ್ನಗಳನ್ನು ಮಾಡೋದಿದ್ದರೆ, ಆರಂಭ ಮಾಡೋದಿದ್ದರೆ ಈಗ 5, 6, 7ರಲ್ಲಿ ಬಹಳ ಉತ್ತಮ ಫಲ ಚಂದ್ರನಿಂದ ನಿಮಗೆ ಸಿಗಲಿದೆ. 8, 9 ಹಾಗೆ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇದೆ. ವ್ಯಾಪಾರ ಉದ್ಯಮ ಮಾಡೋರಿಗೆ ಅವಕಾಶಗಳು, ಜನಕ್ಕೆ ರೀತಿಯ ಒಂದು ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಿದ್ರೆ ಈ ದಿನ ಪ್ರಯತ್ನ ಪಟ್ಟರೆ ಕ್ಷಿಪ್ರವಾಗಿ ಆಗುತ್ತೆ. ಜೊತೆಗೆ ಎಲ್ಲರಿಗೆ ಆಕಸ್ಮಿಕ ಧನಲಾಭ ಸಹ ಬರ್ಬೋದಾಗಿದೆ 8, 9ರಂದು. ಇನ್ನು 10, 11, 12, 13 4 ದಿನಗಳು ವಿರುದ್ಧ ಫಲಗಳು. ಈ 4 ದಿನಗಳಲ್ಲಿ ನಿಮಗೆ 8 ಮತ್ತು 9ರ ಸ್ಥಾನದಲ್ಲಿರುವಂಥ ಚಂದ್ರನಿಂದ ಕಲಹದ ವಾತಾವರಣ, ಆರೋಗ್ಯದ ಏರುಪೇರು, ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆ, ಹಣಕಾಸಿನ ವೈಪರೀತ್ಯ ಹೆಚ್ಚಳ ಆಗುವಂಥದ್ದು, ಅಥವಾ ವೃತ್ತಿ ಉದ್ಯೋಗ ಜಾಗದಲ್ಲಿ ಹಿನ್ನಡೆ ಆಗುವಂಥದ್ದು, ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಮನಸ್ಸಿಗೆ ಅಸಮಾಧಾನವಾಗುವಂಥ ಘಟನೆ, ಯಾವುದೇ ರೀತಿಯ ಈ ಕಷ್ಟ ನಷ್ಟಗಳು ವ್ಯಾಪಾರಿಗಳಿಗೆ, ಕೃಷಿಕರಿಗೆಲ್ಲ ಆಗುವಂಥದ್ದು 10ರಿಂದ 13ರ ಮಧ್ಯೆ ಬರುತ್ತೆ.
ಇನ್ನು 14, 15, 16, 17 ಈ 4 ದಿನಗಳು ನಿಮಗೆ ಉತ್ತಮ ಫಲ. 14ರಿಂದ 17ರವರೆಗೆ ಲಾಭ, ಜಯ, ಸುಖ ಇದೆ, ಇಷ್ಟಾರ್ಥ ಸಿದ್ಧಿದೆ. ಕರ್ಮಸ್ಥಾನ ಲಾಭಸ್ಥಾನದಿಂದ ಚಂದ್ರನು ನಿಮಗೆ ಅನೇಕ ರೀತಿಯ ಲಾಭಗಳಿಗೆ ಸಾಧನೆ ಆಗ್ಬೋದು. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿ ಯುವಕರಿಗೆ ವಿಶೇಷವಾದ ಅವಕಾಶ, ಮಹಿಳೆಯರು, ಸ್ತ್ರೀಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಅನೇಕ ರೀತಿಯ ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ಪಾಲಿನ ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಆಗಲಿವೆ. ಅದೃಷ್ಟ ನಿಮ್ಮ ಪಾಲಿಗೆ ಒಲಿದು ಬರಲಿದೆ. 14ರಿಂದ 17ರ ಅವಧಿಯ 4 ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು 18ರಿಂದ 20 ಮಿಶ್ರ ಫಲಗಳು. 18, 19, 20ರಲ್ಲಿ ಮಿಶ್ರ ಫಲಗಳು ಬರ್ಬೋದು. ಮಾತಿನ ಚಕಮಕಿ, ವಿರುದ್ಧವಾದ ಲಿಂಗದವರಿಂದ ನಿಮಗೆ ತೊಂದರೆಗಳು ಬರುವಂಥದ್ದು, ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಹಿನ್ನಡೆ, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ಕಷ್ಟ ಅಥವಾ ನಷ್ಟಗಳು ಬರುವಂಥ ಸಾಧ್ಯತೆ, ಯಾವುದೇ ದುಃಖ ಅಥವಾ ಬೇಜಾರಿನ ಒಂದು ಸುದ್ದಿಗಳು ನಿಮಗೆ ಕಿವಿಗೆ ಬೀಳುವಂಥದ್ದು. ಹಾಗಾಗಿ 18, 19, 20ರಲ್ಲಿ ಇಂತಹ ವಿಚಾರವಾಗಿ ಸ್ವಲ್ಪ ತಾಳ್ಮೆಯನ್ನು ಕಾಪಾಡ್ಕೋಬೇಕು. 21, 22 ಮತ್ತೊಮ್ಮೆ ಉತ್ತಮ ಫಲ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ. ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನು ಅನೇಕ ರೀತಿಯ ಶುಭ ಫಲವನ್ನು ಕೊಡಲಿದ್ದಾನೆ. ಶುಭ ಸಮಾಚಾರಗಳು ಬರಲಿವೆ. ಬಂಧು ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ, ಉತ್ತಮವಾದ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಇನ್ನು ಕೆಲವರಿಗೆ ಮಾಡುವಂಥ ವೃತ್ತಿ ಉದ್ಯೋಗದ ಅಥವಾ ಅವರೊಂದು ವಿಚಾರಗಳಲ್ಲಿ ಹೆಚ್ಚಿನ ಒಂದು ಆದಾಯಗಳು ಬರುವಂಥ ಸಾಧ್ಯತೆ ಬರಲಿದೆ. ಹಾಗಾಗಿ 21, 22 ಸದುಪಯೋಗ ಪಡಿಸಿಕೊಳ್ಳಿ. 23, 24 ಇಷ್ಟ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅನಿರೀಕ್ಷಿತ ನಷ್ಟಗಳು ಆಗ್ಬೋದು. ಯಾವುದೇ ಹೂಡಿಕೆ ಮಾಡುವಾಗಲೂ ಅಥವಾ ಹಣವನ್ನು ಪೇಮೆಂಟ್ ಮಾಡುವಾಗ ಎಚ್ಚರಿಕೆ ಇರಬೇಕು. ಆನ್ಲೈನ್ನಲ್ಲಿ ವಂಚನೆಗೆ ಸಿಲುಕಿ ಹಣವನ್ನು ನಷ್ಟಕೊಳ್ಳುತ್ತದೆ ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ನಷ್ಟಗಳು ಆಗುವಂಥ ಸಾಧ್ಯತೆ 23, 24ರಲ್ಲಿದೆ. 25, 26 ಬಹಳ ಉತ್ತಮ ಫಲ. 25, 26ರಲ್ಲಿ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತ ಕೆಲಸ ಕಾರ್ಯ ಆಗುತ್ತೆ. ಮಿತ್ರರಿಂದ ಬಂಧುಗಳಿಂದ ಸಹಕಾರ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ, ಕೃಷಿಕರಿಗೆ ಉತ್ತಮ ಫಲ, ಗೃಹಿಣಿಯರು ಮಹಿಳೆಯರಿಗೆ ಸಹ ಉತ್ತಮವಾದ ಸಂತೋಷದ ದಿನ 25, 26. 28, 29 ಮಿಶ್ರ ಫಲಗಳ ಸೂಚನೆ. ಅಲ್ಲಿ ವಿಶೇಷವಾದ ವಿರೋಧದ ಘಟನೆಗಳಾಗುತ್ತೆ. ಬಂಧುಗಳ ಮಿತ್ರರ ಜೊತೆ ವಿರೋಧ, ಜೊತೆಗೆ ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಏನಾದರೂ ಅಡೆತಡೆಗಳು ಅಥವಾ ಸರ್ಕಾರ ಇಲಾಖೆಯ ನೋಟಿಸ್ ಮುಂತಾದೆಲ್ಲ ಬರುವಂಥದ್ದು. ಇನ್ನು ಕೆಲವರಿಗೆ ಅವರ ಒಂದು ವೃತ್ತಿ ಉದ್ಯೋಗದಲ್ಲಿ ಏನಾದ್ರು ಅವರಿಗೆ ಈ ಏನಾದ್ರು ಸಸ್ಪೆನ್ಷನ್ ಆಗುವಂಥದ್ದು ಅಥವಾ ಏನಾದ್ರು ಅವರ ಮೇಲೆ ಆ್ಯಕ್ಷನ್ಗಳು ಬರುವಂಥದ್ದೆಲ್ಲ ಆಗ್ಬೋದು 28, 29ರಲ್ಲಿ. 30, 31 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ. ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಅವಮಾನಕರ ಘಟನೆ, ಮಾತಿನ ಚಕಮಕಿ, ವಾಗ್ವಾದ ಕಲಹ ಎಲ್ಲ ಆಗ್ಬೋದು 30, 31ರಲ್ಲಿ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಯಾವ ದಿನಗಳಲ್ಲಿ ಉತ್ತಮ ಫಲ, ಯಾವ ದಿನಗಳಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಹೇಳಿದ್ದೇನೆ. ಈ ತಿಂಗಳಲ್ಲಿ ಸುಮಾರು 13 ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥದ್ದು ಸಿಕ್ಕಿದೆ. ಅದನ್ನು ಗಮನದಲ್ಲಿಟ್ಕೊಂಡು ಉಪಯೋಗ ಮಾಡಿಕೊಳ್ಳುವಂಥದ್ದು. ಇನ್ನು ಬಣ್ಣಗಳ ವಿಚಾರ, ಈ ತಿಂಗಳಲ್ಲಿ ಯಾವುದು ಬಣ್ಣವನ್ನು ಬಳಸೋದಂದರೆ ರೆಡ್ ಅಥವಾ ಕೆಂಪು ಬಣ್ಣವನ್ನು ತಿಂಗಳು ಪೂರ್ತಿ ಬಳಸುವುದು. ಮಂಗಳನ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ. ಹಾಗೆ ರೆಡ್ ಅಥವಾ ಕೆಂಪು ಬಣ್ಣವನ್ನು ನೀವು ತಿಂಗಳು ಪೂರ್ತಿ ಬಳಸುವಂಥ ಸಂಖ್ಯೆ 9, ನಂಬರ್ 9 ಬಳಸುವಂಥದ್ದು. ಅದೇ ರೀತಿ ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸ್ಕೋಬೋದು. ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ. ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6, ನಂಬರ್ 6 ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರತಕ್ಕಂಥ 13 ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2, ನಂಬರ್ 2 ಆ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು.
ಹಾಗಾಗಿ ಈ ಒಂದು ಕಟಕ ರಾಶಿಯವರಿಗೆ ಎಚ್ಚರಿಕೆ ಗಂಟೆನೂ ಇದೆ, ಜೊತೆಗೆ ಮಧ್ಯೆ ಮಧ್ಯೆ ಕೆಲವು ಉತ್ತಮ ಫಲಗಳು ಆಗಲಿವೆ. ಹಾಗಾಗಿ ಎಲ್ಲವನ್ನು ನೀವು ತಾಳ್ಮೆಯಿಂದ ಸಂಯಮದಿಂದ ಕಾದು ನೋಡಬೇಕಾಗತ್ತೆ. ಅಲ್ಲದೆ ಇಲ್ಲಿ ಹೇಳತಕ್ಕಂಥ ಕೆಲವು ಮಿಶ್ರ ಫಲ ಸಂಕಷ್ಟಗಳ ಬಗ್ಗೆ ಯಾರೂ ಆತಂಕ ಭಯ ಪಡುವಂಥದ್ದಿಲ್ಲ. ನೀವು ನಡೆಸುವಂತಹ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅಥವಾ ಧ್ಯಾನ ಮಾರ್ಗ ಇತ್ಯಾದಿಗಳನ್ನು, ಧಾರ್ಮಿಕ ಕಾರ್ಯಗಳನ್ನು ಮುಂದುವರಿಸ್ತಾ ಬನ್ನಿ. ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರ, ಶಿಕ್ಷಣದಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ನಿಮ್ಮ ಈ ದೋಷಾದಿಗಳ ಪರಿಹಾರಕ್ಕಾಗಿ ಏನು ಮಾಡ್ಬೋದು ಅಂತ ವಿಶೇಷವಾಗಿ ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ನರಸಿಂಹ ಸ್ವಾಮಿ ಅಥವಾ ಮಹಾದೇವಿ ಅಮ್ಮನವರು ಯಾವುದೇ ರೀತಿ ದೇವಿ ಸ್ವರೂಪವನ್ನು, ದುರ್ಗೆ ಲಕ್ಷ್ಮೀ ಸ್ವರೂಪವನ್ನು ಅಥವಾ ಶಿವ ಈಶ್ವರನ ಸ್ವರೂಪವನ್ನು, ಲಕ್ಷ್ಮೀ ನರಸಿಂಹ ಸ್ವಾಮಿ ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಅದೇ ರೀತಿ ಹನುಮಾನ್ ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು. ಇನ್ನು ಯಾರಿಗೆ ವಿಶೇಷವಾಗಿ ವೀರಭದ್ರೇಶ್ವರ, ಕಾಲಭೈರವೇಶ್ವರ, ಮುನೇಶ್ವರ ಮುಂತಾದವರು ಮನೆ ದೇವರಾಗಿರ್ತಾರೋ ಅಂಥವ್ರು ಅಂಥ ಮನೆ ದೇವರ ಭಕ್ತಿಯನ್ನು ಮಾಡುವಂಥದ್ದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ ಮುಂತಾದೆಲ್ಲ ಇರುತ್ತೆ. ನಿಮಗೆ ಅನುಕೂಲವಾಗುವಂಥ ಯಾವುದೇ ರೀತಿಯ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದೇವರುಗಳ ಸಂದರ್ಶನವನ್ನು ಮಾಡ್ತಾ ಬನ್ನಿ. ಆಗಸ್ಟ್ ತಿಂಗಳಲ್ಲಿ ಎಲ್ಲ ಕಟಕ ರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.